Hi hello friends, welcome to kisha channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪಾಪುಗೆ 9 ಮಂತ್ ಇಂಜೆಕ್ಷನ್ ಇತ್ತು. ಸೊ ಹಾಗಾಗಿ ಇಂಜೆಕ್ಷನ್ ಹಾಕಿಸ್ಕೊಬರೋಣ ಅಂದ್ಬಿಟ್ಟು ಅಮ್ಮ ಊರಿಗೆ ಹೋಗಿದ್ವಿ. ಅಂದರೆ ನಮ್ಮದು ಇಂಜೆಕ್ಷನ್ ಬಂದು ಗುಂಡಾಪುರ ಪಕ್ಕದೂರು. ಸೊ ಹಾಗಾಗಿ ತಾಯಿ ಕಾರ್ಡ್ ಬೇರೆ ಅಮ್ಮ ಮನೇಲೇ ಇತ್ತು. ಹಸ್ಬೆಂಡ್ನ ತೊಗೊಬರೋಗಿ ಅಂದ್ಬಿಟ್ಟು ನಾವಿಲ್ಲೇ ಅಂಗನವಾಡಿ ಹತ್ರ ಕೂತಿದ್ವಿ. ಅಲ್ಲಿ ಪಾಪು ಮಾತ್ರ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಅಲ್ಲಿರೋ ದೊಡ್ಡವರು ಅಂದರೆ ಅಂಗನವಾಡಿ ಮಕ್ಕಳಿದಾರಲ್ಲ, ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಹಸ್ಬೆಂಡ್ ಕೂಡ ಬಂದರು ತೊಗೊಂಡು.
ಇಲ್ಲ ಸರ್, ನಂದು ಆಯ್ತು ಎಲ್ಲ.
ಆಯ್ತು ಸರ್, ಎಲ್ಲ ಬಂದೈತೆಲ್ಲ.
ಬಾ.
ಇನ್ನೊಂದು ಐತೆ, ಕರ್ಸ್ಬಿಡ್ಲಾ?
ತಗೋ, ಇಸ್ಕೊ.
ಅದೊಂದ್ ಸ್ವಲ್ಪ ವೆಯ್ಟ್ ಕಡಿಮೆ ಇತ್ತು ಸರ್.
ಏನಿಲ್ಲ.
ಇಲ್ಲ, ನಾನೇ ವೆಯ್ಟ್ ಕಡಿಮೆ ಐತೆ, ಒಂಚೂರು ಮೂಳೆ ಮೂಳೆ ಹೋಗ್ತಾ ಇತ್ತಲ್ಲ, ಅದಕ್ಕೆ ನೆಕ್ಸ್ಟ್ ತಿಂಗಳು
ಆಯ್ತಲ್ಲ, ಆಯ್ತಲ್ಲಮ್ಮ.
ಆಯ್ತು ಆಯ್ತು ಆಯ್ತು.
ಆಯ್ತು ಆಯ್ತು ಆಯ್ತು. ಓ ಅಮ್ಮ, ಉಳ್ಕೊಳಮ್ಮ.
ವೆಯ್ಟ್ ಎಷ್ಟಿರ್ಬೇಕು ಇಂಜೆಕ್ಷನ್?
ಆಯ್ತು, ಒಂದೇ ತೊಡೆಗೆ.
8.5 ಮೇಲೆ.
ಆಯ್ತು ಆಯ್ತಪ್ಪ. ಅಳ್ತಾ ಇದೆ, ಕಿರ್ಚ್ತಾ ಇದೆ ಮಗಳೇ. ಆಯ್ತು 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 ಆಯ್ತು. ಮನೆಗೆ ತಗೋ. ಆಯ್ತಮ್ಮ, ಆಯ್ತು. ಆಯ್ತು ಬಾ.
ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಹಂಗೆ ಮಮ್ಮಿನೂ ಕೂಡ ನೋಡಿಕೊಂಡು ವಾಪಸ್ ಮತ್ತೆ ಊರಿಗೆ ಬಂದ್ವಿ, ಹಸ್ಬೆಂಡ್ ಮನೆಗೇ. ಅಂದರೆ ತುಂಬಾ ಅತ್ಲು ಅವಳಂತೂ. ಈ 9 ತಿಂಗಳು ಮಗುಗೆ 4 ಇಂಜೆಕ್ಷನ್ನು ಅಂದರೆ ತಡ್ಕೊಳುತ್ತಾ? ಅವಳು ಅಲ್ಲಿ ತುಂಬಾ ಅತ್ಲು. ಆಮೇಲೆ ಪರವಾಗಿಲ್ಲ, ಸಮಾಧಾನ ಆದ್ಲು. ಇವಾಗ ಒಂದಷ್ಟೊತ್ತು ಆಟ ಆಡಲಿ ಅಂದ್ಬಿಟ್ಟು ನಾನು ಕೂರಿಸಿದ್ದೆ. ಅಂದರೆ ನಿಂತ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ನಿಂತ್ಕೊಂಡ್ರೆ ಏನೋ ತೊಡೆ ನೋವ್ತಿತ್ತು ಅನಿಸುತ್ತೆ ಮೇ ಬಿ. 2 ತೊಡೆ ಮತ್ತು 2 ತೋಳಿಗೂ ಕೊಟ್ಟಿದ್ರಲ್ಲ, ಸೊ ಹಾಗೆ ಅಳ್ತಿದ್ಲು. ಹಾಗೆ ಸ್ವಲ್ಪ ಆಟ ಆಡಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ಅವಳ ಬಟ್ಟೆ ಏನಿದೆ ಕಬೋರ್ಡಲ್ಲಿ, ಆ ಬಟ್ಟೆ ಎಲ್ಲ ಎಳೆದು ಎಳೆದು ಆಟ ಆಡ್ತಾಯಿದ್ಲು. ಅಂದರೆ ಪರವಾಗಿಲ್ಲ. ಅವರು ಒಂದು ಜೆಲ್ ಕೂಡ ಕೊಟ್ಟಿದ್ದರು, ಇದು ಎಲ್ಲಿ ಇಂಜೆಕ್ಷನ್ ಹಾಕಿದ್ದಾರೆ ಅದ್ರ ಸುತ್ತ ಹಚ್ಚಿ ನೋವು ಕಮ್ಮಿ ಆಗುತ್ತೆ ಅಂತ. ಹಾಗೆ ಜ್ವರ ಬಂದರೆ ಸಿರಪ್ ಕೂಡ ಕೊಟ್ಟಿದ್ದರು, ಪ್ಯಾರಾಸಿಟಮಲ್ ಸಿರಪ್ನು. ನೈಟು ಲೈಟಾಗಿ ಜ್ವರ ಕೂಡ ಬಂತು. ಆ ಪೇಯ್ನ್ ಅನಿಸುತ್ತೆ, ಯಾಕಂದರೆ 4 ಇಂಜೆಕ್ಷನ್, ನಮ್ಗೆ ಒಂದು ಇಂಜೆಕ್ಷನ್ಗೆ ಎಷ್ಟು ಹೊತ್ತು ಕರೆದಿರ್ತೀವಿ. ನಮ್ಮ ಏಜವರೆಲ್ಲ ಒಂದು ಇಂಜೆಕ್ಷನ್ ಅಂದ್ರೆ ಭಯಪಡ್ತಾರೆ ಅಂಥದ್ರಲ್ಲಿ ಚಿಕ್ಕ ಮಗುಗೆ 4 ಇಂಜೆಕ್ಷನ್ನು, ಯಪ್ಪ ಅವಳು ಹೆಂಗೆ ತಡ್ಕೊಳ್ತು ಅಂತಲೇ. ಅವತ್ತು ನೈಟ್ ಏನಿಲ್ಲ, ಚೆನ್ನಾಗಿ ನಿದ್ದೆ ಕೂಡ ಮಾಡಿದ್ಲು. ಹಾಗೆ ಇದು ನೆಕ್ಸ್ಟ್ ಡೇ ವಿಡಿಯೋ. ನಮ್ಮೂರಲ್ಲಿ ಕಾರ್ತಿಕೆ ಮಾಡ್ತಿದ್ರು. ಅಂದರೆ ಊರ ದೇವಸ್ಥಾನ ಇದೆ, ಬೆಟ್ಟದರಸಮ್ಮನ ದೇವಸ್ಥಾನ ಅಂತ, ಅಲ್ಲಿ ಕಾರ್ತಿಕೆ ಮಾಡ್ತಿದ್ರು. ಅಂದರೆ ಒಂದೊಂದು ವಟಾರದವರು ಒಂದೊಂದು ದಿನ ಕಾರ್ತಿಕೆ ಮಾಡ್ತಾರೆ, ಅಡುಗೆ ಗಿಡ್ಗೆ ಎಲ್ಲ ಮಾಡಿಸಿ. ಇದೇ ಮೇಯ್ನ್ ಗರ್ಭಗುಡಿ ದೇವರು ಬೆಟ್ಟದರಸಮ್ಮ. ಅಂದರೆ ನಮ್ಮ ಕಡೆ ಎಲ್ಲ ಪವರ್ಫುಲ್ ದೇವರೇ ಅಂತಲೇ ಹೇಳ್ಬೋದು. ಹಾಗೆ ಅವತ್ತೇ ಮುತ್ತಪ್ಪ ಅಂತ ದೇವ್ರುಗಳನ್ನ ಕರೆಸಿದ್ರು. ಅಂದರೆ ಇಲ್ಲಿ 7 ದೇವರು ಮುತ್ತಪ್ಪ ಅಂತ 7 ದೇವ್ರು ಬೇರೆ ಊರಿಂದ ಕರೆಸ್ತಾರೆ.
ಬಂದು ಅವರು ಒಂದು ಮನೇಲಿಟ್ಟು ಆ ಮನೇಲಿ ಈ ಥರ ಎಲ್ಲ ಹೂವು ಗಿವು ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಊರು ದೇವಸ್ಥಾನದ ಮುಂದ್ಗಡೆ ಬಂದು ಪೂಜೆ ಮಾಡ್ತಾರೆ. ಹಾಗೆ ಪ್ರತಿಯೊಬ್ಬರು ಮನೆಯಲ್ಲಿಂದನೂ ಆರತಿ ತಂದು ಆರತಿ ಕೂಡ ಬೆಳಗಿದ್ರು, ಅಂದರೆ ಬಂದಿರುವಂತಹ ದೇವರಿಗೆ. ಹಾಗೆ ಬಂದಿರುವಂಥ ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಮಾಡಿದರು ಅಲ್ಲೇ.
ಏನು ಏನು ಬಂದ್ಯಾ? ಬಾ.
ಹಾಗೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.